ನಮಗೆ ಏನೂ ಇಲ್ಲ, ಕೂರಕ್ಕೆ ನೆಲ ಇಲ್ಲದೆ ಹಿಡಿಯಕ್ಕೆ ಕೊಂಬು ಇಲ್ಲದ ಥರದ ಜೀವಮಾನ ನಮ್ಮದು. ರೆಕ್ಕೆ ಮುರಿದ ಪಕ್ಷಿಗಳ ಥರ ಆ ಥರದ ಜೀವಮಾನದಲ್ಲಿ ನಾವು ಇಲ್ಲಿ ಬಂದು ಕೂತಿದ್ದೀವಿ. ನಮಗೆ ಏನು ಬೇಡ, ಅವರು ಊಟ ಉಪಚಾರಕ್ಕೆ ಸಮೇತ ನಾವು ಕೈ ಬೇಡೋದಿಲ್ಲ. ಒಂದು ಚೂರಿಗಾಗಿ ಮಾತ್ರ ಕೈ ಬೇಡಿ ಬಂದು ಇಲ್ಲಿ ಕೂತಿದ್ದೀವಿ. ಎರಡು ಮಕ್ಕಳು ಇದ್ದರು, ಅವರು ತೀರಿಕೊಂಡರು. ಅವ್ರ ಮೊಮ್ಮಕ್ಕಳನ್ನ ನಾನು ಸಾಕ್ತಾ ಇದ್ದೀನಿ.
ಆದರೆ ಶಾಸಕರು ಇವತ್ತುವರೆಗೆ ನಮ್ಮನ್ನು ಬಂದು ಈ ಪರಿಸ್ಥಿತಿಲಿ ನಾವು ಕೂತಿದ್ದು ಅಂತ ಹೇಳಿದ್ರೆ ಇದಕ್ಕೆ ಅವರೇ ಕಾರಣ, ಶಾಸಕರೇ ಕಾರಣ ಇದಕ್ಕೆ. ಇಲ್ಲ ಅಂದರೆ ಅವರಿಗೆ ಓಟಿಗೆ ಆಗೋತ್ತಿಗೆ ಮನೆ ಮಂತರಗೌಡನ ಯಾವುದೋ ಒಂದು ಒಬ್ಬರು ಶಾಸಕರು.
ಯಾರು ಮಂತರಗೌಡ್ರು?
ನನ್ನ ತಾಯಿದು ತಮ್ಮ ಅಂತ ಹೇಳಿದ್ರೆ ಮಾವತ್ತವರು. ಅವರು ಕೂಲಿ ಕೆಲಸ ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ರು. ಆಕಸ್ಮಿಕವಾಗಿ ಮರದಿಂದ ಬಿದ್ದು ಡೆತ್ ಆದರು. ಅಲ್ಲಿ ಅವರು ಬಾಡಿಗೆಗಿದ್ದರು. ಅವರು ಸತ್ತಂಥ ಟೈಮಲ್ಲಿ ಮನೆ ಒಳಗಡೆ ನುಗ್ಸ್ಲಿಕ್ಕೆ ಬಿಡಲಿಲ್ಲ ಅವರು. ಅಂದರೆ ರೋಡ್ ಸೈಡಲ್ಲೇ ನಿಲ್ಲಿಸಿ ಅಲ್ಲಿಂದಲೇ, ನನಗೆ ಬೇಜಾರಾಗುತ್ತದೆ ಹೇಳೋಕ್ಕೆ, ಅಂದರೆ ರೋಡಲ್ಲಿ ನಮ್ಮ ಮನೆ ಮೈಲಿಗೆ ಆಗ್ತದೆ ಅಂಥೇಳಿ ರೋಡಲ್ಲೇ ಮಲಗಿಸಿ ನಾವು ಅಲ್ಲಿಂದಲೇ ತಗೊಂಡೋಗಿ ಅವರ ಕ್ರಿಯೆ ಮಾಡಿದ್ದೀವಿ.
ನಾನು ಈ ಸೂರು ಸಿಕ್ಕೊಂಡ್ರೆ ನಾನು ಸತ್ತರೆ ನಾನು ಹೋಗೋದಿಲ್ಲ ಇಲ್ಲಿಂದ.
ಅಂದ್ರೆ ಒಂದೇ ಹೇಳೋದು, ನಾವು ಸತ್ರು ಇಲ್ಲೇ ಸಾಯ್ತೀವಿ, ಒಟ್ಟಿಗೆ ನಮಗೆ ಸೂರ್ ಬೇಕು ಅಂತ.
ಹೌದು.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕೊಡಗಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಜಾಗ ಇದೆ, ಅಂದರೆ ಪೈಸಾರಿ ಜಾಗ ಇದೆ. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಬಡವರು ಅಂತಂದರೆ ತಲೆ ಮೇಲೆ ಸೂರಿಲ್ಲದೆ ಇರೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಲೈನ್ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮ kodagu ಒಂದು ಪ್ರವಾಸೋದ್ಯಮಕ್ಕೆ ಹೆಸರುವಾಸಿನ ಪಡ್ಕೊಂಡಿದೆ. ಹಾಗಾಗೋ ಏನೋ ಇಲ್ಲಿ ಒಂದು ಸಣ್ಣ ಮನೇಲಿ ನಾವು ವಾಸ ಮಾಡ್ತೀವಿ ಅಂದ್ರೂ ಕೂಡ ಮಿನಿಮಮ್ ಅಂದ್ರೂ 4,000 ರಿಂದ 5,000 ರೂಪಾಯಿ ಒಂದು ಸಣ್ಣ ಮನೇಲಿ ವಾಸ ಮಾಡ್ತೀವಿ ಅಂತಂದರೆ ಅಷ್ಟು ದುಡ್ಡನ್ನ ಅವ್ರು ತಿಂಗಳು ತಿಂಗಳು ಕೊಡಬೇಕಾಗುತ್ತೆ. ಆದರೆ ಲೈನ್ ಮನೇಲಿ ವಾಸ ಮಾಡೋ ಅಂಥವ್ರು ತೀರಾ ಬಡವರು ತಿಂಗಳು ತಿಂಗಳು 5,000 ರೂಪಾಯಿನ ಎಲ್ಲಿ ಹೊಂದಿಸ್ತಾರೆ? ಇದು kodagu ಜಿಲ್ಲೆ ಹೊದ್ದೂರು ಗ್ರಾಮ ಪಂಚಾಯತಿಗೆ ಬರುತ್ತೆ. ಇಲ್ಲಿ ಬರೋಬ್ಬರಿ 800 ಕುಟುಂಬಗಳು ಕೂಲಿ ನಾಲಿ ಅವ್ರ ಕಷ್ಟ ಎಲ್ಲನೂ ಬಿಟ್ಟು ಇಲ್ಲಿ ಬಂದು ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಬರೋಬ್ಬರಿ ಒಂದು ತಿಂಗಳಾಗಿದೆ ಅವರು ಇಲ್ಲಿ ಧರಣಿ ಮಾಡ್ತಾ ಕೂತ್ಕೊಂಡು. ಅಲ್ಲೇ ರಾತ್ರಿ ಇಲ್ಲೇ ಮಲಗ್ತಾರೆ, ಊಟ ಎಲ್ಲ ಇಲ್ಲೇ ಅಡುಗೆ ಎಲ್ಲ ಮಾಡ್ಕೋತಾ ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಬಂದು ಈ ಚಳಿಗಾಲದಲ್ಲೂ ಕೂಡ ತನ್ನ ಮಕ್ಕಳನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಹೋರಾಟನ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆ ಇರೋದು ಒಂದೇ, ಇಲ್ಲ ನಮಗೆ ತಲೆ ಮೇಲೆ ನಮಗೆ ಸೂರು ಬೇಕು. ಬನ್ನಿ, ಅವ್ರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಏನು ಕೇಳೋಣ ಬನ್ನಿ. ವಯಸ್ಸಾಗಿರೋರು ಇದ್ದಾರೆ, ಅಕ್ಕ ತಂಗಿಯರು ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳನ್ನ ತೊಟ್ಲಿಗೆ ಹಾಕ್ಬೇಕಾದಂಥ ಮಕ್ಕಳನ್ನ ಕರ್ಕೊಬಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಚಳಿ ಇದೆ, ಅದರಲ್ಲೂ ಕೂಡ ಇಂಥ ಮಕ್ಕಳನ್ನ ಕರ್ಕೊಬಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಗಟ್ಟಿಯಾಗಿದ್ದಾರೆ ಈ ಹೋರಾಟದಲ್ಲಿ. ಇಲ್ಲಿ ಹೋರಾಟಕ್ಕೆ ಕೂತಿರೋರು ತೀರಾ ಬಡವರು, ಅಂದ್ರೆ ಕೂಲಿ ಮಾಡ್ಕೊಂಡು ತಿನ್ನೋ ಅಂಥ ಜನಗಳು. ಅಂಥವ್ರಲ್ಲಿ ಇವರು ಕೂಡ. ಅಕ್ಕ, ನಿಮ್ಮ ಹೆಸರೇನು?
ನನ್ನ ಹೆಸರು ಪುಷ್ಪ ಅಂತ.
ಮೂರ್ನಾಡು ಪಂಚಾಯತಿ ನಮ್ಮದು.
ಹ್ಮ್
ಆದರೆ ನಾನು ಬೆಳೆದ ಊರು ನಂದಿದೆ. ನನ್ನ ಮದುವೆ ಆಗಿರೋದು ನಾನಿಲ್ಲೇ.
ಹ್ಮ್
ನನಗೆ ನನ್ನ ಗಂಡ ತೀರೋದ್ರು, 14 ವರ್ಷ ಆಯಿತು. 2 ಜನ ಮಕ್ಕಳಿದ್ದಾರೆ. ಇಷ್ಟು ಟೈಮ್ ನಾವು ಬಾಡಿಗೆ ಮನೇಲಿ, ಲೈನ್ ಮನೇಲಿದ್ದು, ಇವಾಗ ಬಾಡಿಗೆ ಮನೆಗೆ ಬಂದಿದ್ದೀನಿ.
ಹುಟ್ಟಾಗ್ಲಿಂದ ನಿಮ್ಮ ಮನೆನೇ ಇಲ್ಲ?
ಇಲ್ಲ, ನಮ್ಮ ಅಪ್ಪ ಅಮ್ಮನೂ ಲೈನ್ ಮನೆಯೇ. ನಾವು ಇವಾಗ ಸ್ವಲ್ಪ ದಿನ ಬಾಡಿಗೆ ಮನೇಲಿದ್ದೀವಿ.
ಲೈನ್ ಮನೆನೇ.
ಆದರೆ ನಾವು ನಮಗೊಂದು ಮನೆ ಬೇಕು ಅಂತ ಮೂರ್ನಾಡು ಪಂಚಾಯತ್ಗೆ ತುಂಬ ಸರಿ ಅಷ್ಟು ಇಷ್ಟು ಅಂತ ಹೇಳಕ್ಕೆ, ನೀವು ಕೇಳಿದರೆ ಎಷ್ಟು ನಿಮ್ಗೆ ಹೇಳಕ್ಕೆ ಬರಲ್ಲ, ಅಷ್ಟು ಸರಿ ಕೊಟ್ಟಿದ್ವಿ. ಅವರೇನು ನಮಗೆ ಮಾಡ್ತೀವಿ ಮಾಡ್ತೀವಿ ಅಂದ ಹೊರತು ಏನೂ ಮಾಡಲಿಲ್ಲ. ಸರಿ, ನಾವು ಮಡಿಕೇರಿ ನಮ್ಮ MLA ಇದ್ದಾರಲ್ಲ, ಅವ್ರ ಹತ್ರ ಹೋಗಿದ್ವಿ. ಅವ್ರ ಹತ್ರ ಎಷ್ಟೋ ಸರಿ ಹೋಗಿದ್ವಿ. ಮತ್ತು ನಮಗೆ ಮನೆ ಬೇಕು ಅಂತ ನಾವು ಎಷ್ಟೋ ಸರಿ ಅಲ್ಲಿ ಹೋಗಿದ್ವಿ. ಅವ್ರೇನು ಇಷ್ಟುವರೆಗೂ ಮಾಡ್ತೀವಮ್ಮ ಹೋಗಿ ಮಾಡ್ತೀವಿ ಇಷ್ಟೇ ಹೇಳಿದ ಹೊರತು ಇದುವರೆಗೂ ನಮಗೇನು ಮಾಡಲಿಲ್ಲ. ಇವಾಗ ನಮಗೆ ಎಷ್ಟು ದಿನ ಆಗಿದೆ, ನಾವು ತಿಂದು ಕೂತಿದ್ದೀವ, ಉಪವಾಸ ಕೂತಿದ್ದೀವ, ಅವ್ರು ಯಾರೂ ನೋಡ್ಲಿಕ್ಕೆ ಬರಲಿಲ್ಲ. ಆದರೆ ಆ ಶಾಸಕರು ಅವರು ಬರಬೇಕು, ನಮ್ಮನ್ನು ನೋಡಬೇಕು. ನಾವು ತುಂಬ ಬಡವರು, ನಮ್ಗೆ ಯಾರು ಇಲ್ಲ. ಇವತ್ತು ಲೈನ್ ಮನೇಲಿದ್ದರೆ ಒಂದು ತೀರೋದ್ರೆ ಪಂಚಾಯತಿನ ಹುಡುಕ್ಬೇಕು ನಾವು, ಹೆಣ ನಾವು ದಪ್ಪನ ಏನಾದ್ರು ಮಾಡಬೇಕಂದ್ರೆ ಅವ್ರಿಗೆ ಮಾತು ಬಿಡಲ್ಲ, ಇಡಲ್ಲ, ಇಲ್ಲ ಇಲ್ಲ.
ಇದು ಹೆಣ ಸುಡೋಕ್ಕೂ ಜಾಗ ಇಲ್ಲ, ಜಾಗ ಇಲ್ಲ ನಿಮ್ಗೆ. ಹ್ಮ್ ಹ್ಮ್
ಇದು ಅಲ್ಲಿಂದ ಬಾಡಿಗೆ ಮನೇಲಿದ್ದರೆ ಹಾಸ್ಪಿಟ್ಲ್ ತೀರೋದ್ರೆ ಲೈನ್ ನಮ್ಮ ಮನೆಯೊಳಗೆ ನಮ್ಮ ಸಂಸ್ಕಾರ ಮಾಡ್ಲಿಕ್ಕೆ ಬಿಡಲ್ಲ ಅವರು.
ಮನೆಗೆ ತಗೊಂಬರಕ್ ಬಿಡಲ್ಲ.
ಬಿಡಲ್ಲ. ರೋಡ್ ಸೈಡ್ ಇಟ್ಟು ನಮ್ಮ ಸಂಬಂಧಿಕ ಕರೆದು ನಾವೇನಾದ್ರು ಮಾಡಬೇಕು ಅಂಥ ಪರಿಸ್ಥಿತಿಲಿ ನಾವೆಲ್ಲ ಇದ್ದೀವಿ. ಅದಕ್ಕೆ ನಮಗೊಂದು ಮನೆ ಬೇಕು. ಓಟು ಕೆಳಗೆ ಅಮ್ಮ ಅಕ್ಕ ಅಂತ ಬರ್ತಾರೆ. ಆ ಓಟು ತಕ್ಕೊಂಡವ್ರು ಕೂಡ ನಮ್ಮನ್ನ ತಿರುಗಿ ನೋಡ್ತಾ ಇಲ್ಲ ಅಂದರೆ ನಾವು ಎಲ್ಲಿಗೆ ಹೋಗೋಣ, ಯಾರನ್ನ ಕೇಳೋಣ?
ವಯಸ್ಸಾಗಿರೋ ಅಂಥವ್ರು ತೀರಾ ಇಲ್ಲಿ ಬಂದು ಹೋರಾಟ ಮಾಡೋಕ್ಕೂ ಅವ್ರಿಗೆ ಶಕ್ತಿ ಇಲ್ಲ. ಒಬ್ರು ಅಜ್ಜಿ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ಹೇಳಿ, ಏನು ನಿಮ್ಮ ಬೇಡಿಕೆ? ಯಾಕೆ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ?
ನಾವು ಒಂಚೂರು ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ 24 ದಿನದಿಂದ. ನಮಗೆ ಏನೂ ಇಲ್ಲ, ಕೂರಕ್ಕೆ ನೆಲ ಇಲ್ಲದೆ ಹಿಡಿಯೋಕ್ಕೆ ಕೊಂಬು ಇಲ್ಲದ ಥರದ ಜೀವಮಾನ ನಮ್ಮದು. ರೆಕ್ಕೆ ಮುರಿದ ಪಕ್ಷಿಗಳ ಥರ ಆ ಥರದ ಜೀವಮಾನದಲ್ಲಿ ನಾವು ಇಲ್ಲಿ ಬಂದು ಕೂತಿದ್ದೀವಿ. ನಮಗೆ ಏನು ಬೇಡ, ಅವರು ಊಟ ಉಪಚಾರಕ್ಕೆ ಸಮೇತ ನಾವು ಕೈ ಬೇಡೋದಿಲ್ಲ. ಒಂದು ಚೂರಿಗಾಗಿ ಮಾತ್ರ ಕೈ ಬೇಡಿ ಬಂದು ಇಲ್ಲಿ ಕೂತಿದ್ದೀವಿ. 2 ಮಕ್ಕಳು ಇದ್ದರು, ಅವರು ತೀರಿಕೊಂಡ್ರು. ಅವ್ರ ಮೊಮ್ಮಕ್ಕಳನ್ನ ನಾನು ಸಾಕ್ತಾಯಿದ್ದೀನಿ, ಹಾಸ್ಟೆಲ್ಲಿ ಬಿಟ್ಟಿದ್ದೀನಿ. ಆ ಥರ ಅಷ್ಟು ದುಃಖದಲ್ಲಿ ತುಂಬಿ ಆದರೂ ನಮ್ಮ 4 ಮಕ್ಕಳಲ್ಲಿ ಇಬ್ಬರು ತೀರಿಕೊಂಡ್ರು. ಈಗ ಒಬ್ಬಳಿಗೆ
ಅವರು ಮೊಮ್ಮಕ್ಕಳನ್ನ ನೀವು ಸಾಕ್ತಾ ಇದ್ದೀರಾ?
ನಾನು ಸಾಕ್ತಾಯಿದ್ದೀನಿ.
ಕೆಲ್ಸಕ್ಕೆ ಹೋಗ್ತೀರಮ್ಮ, ಕೂಲಿ ಕೆಲ್ಸಕ್ಕೆ?
ನಾನು ಮನೆ ಕೆಲಸಕ್ಕೆ ಹೋಗ್ತೀನಿ.
ಈ ವಯಸ್ಸಲ್ಲಿ?
ಈ ವಯಸ್ಸಲ್ಲಿ
ಎಷ್ಟಾಗಿದೆ ನಿಮಗೆ ವಯಸ್ಸು?
ವರ್ಷ.
60 ವರ್ಷ, 67 ವರ್ಷ. ಈಗಲೂ ಕೂಲಿ ಮಾಡಿ ಮೊಮ್ಮಕ್ಕಳನ್ನ ಸಾಕ್ತಾ ಇದ್ದೀರಾ?
ಹೌದು
ಬಾಡಿಗೆ ಮನೇಲಿ ಇದ್ದೀರಾ?
ಹೌದು, ಮಗಳ ಹತ್ರ
ಎಷ್ಟು ಬಾಡಿಗೆ? ಮಗಳ ಹತ್ರ ಇದ್ದೀರಾ? ಆಗ ನಿಮಗೆ ಒಂದು ಮನೆ ಬೇಕು ಅಂತ.
ಬೇಕು ಅಂತ ನಾನು ಬಂದಿದ್ದೆ.
ಗಂಡನೂ ಇಲ್ಲ?
ಇಲ್ಲ ಇಲ್ಲ, ಅವರು ತೀರೋಕೆ 5 ವರ್ಷ ಆಯಿತು.
ಮೊಮ್ಮಕ್ಳುಗಳು ಎಷ್ಟು ವಯಸ್ಸವರು?
ಒಬ್ಬಳು 10ನೇ ಕ್ಲಾಸು, ಒಬ್ಬಳು 8ನೇ ಕ್ಲಾಸ್.
ಮೊಮ್ಮಕ್ಕಳ ಜೊತೆ ನೀವು ಇರೋಕ್ಕೆ ಒಂದು ಮನೆ ಬೇಕು ನಿಮಗೆ, ಸೂರು ಬೇಕು ಅಂತ.
ಬೇಕು, ಚೂರು ಬೇಕು ಅಂತ ಮೂರನೇ ಮಗಳ ಹತ್ರ ಈಗ ಇದ್ದೀನಿ ನಾನು.
ಅವರು ನೋಡ್ಕೋತಾ ಇದ್ದಾರಾ ನಿಮ್ಮನ್ನ?
ನೋಡ್ಕೊಳ್ತಾರೆ.
ಈ ಅಜ್ಜಿ ಮಾತನ್ನ ಕೇಳಿದ್ರೆ ಎಂಥವ್ರ ಕರುಳು ಕೂಡ ಕಿತ್ತು ಬರುತ್ತೆ, ನೋವಾಗುತ್ತೆ. ಇಂಥ ವಯಸ್ಸಲ್ಲೂ ಕೂಡ ಇಲ್ಲಿ ಬಂದು ನಮ್ಗೆ ಇನ್ನೇನು ಬೇಡಪ್ಪ, ನಮ್ಗೆ ನೀವು ಅನ್ನ ತಿಂದಿದ್ದೀರಾ ಇಲ್ವಾ ಅಂತ ಕೇಳೋದು ಬೇಡ, ಅಟ್ಲೀಸ್ಟ್ ನಮಗೆ ಒಂದು ಸೂರು ಕೊಡಿ, ಹಿಡಿಲಿಕ್ಕೆ ಒಂದು ಸೂರು ಕೊಡಿ ಅಂತ ಕೇಳೋ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿದೆ ನಮ್ಮ ಸರ್ಕಾರ. ನೋಡಿ, ಇಂಥವ್ರಿಗಾದ್ರೂ ಇಲ್ಲಿ ಬಂದು ಕೂತ್ಕೊಂಡು ಹೋರಾಟ ಮಾಡೋಕ್ಕಾದ್ರೂ ಅವ್ರಿಗೆ ಆಗುತ್ತಾ ನೋಡಿ. ಆದ್ರೂ ರಾತ್ರಿ ಎಲ್ಲ ಇಲ್ಲೇ ಕೂತ್ಕೊಂಡು ಬರೋಬ್ಬರಿ ಒಂದು ತಿಂಗಳಿಂದ ಹೋರಾಟ ಮಾಡ್ತಿದ್ದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ಳೋದು, ಎಂತೆಂಥ ಶ್ರೀಮಂತರುಗಳು ಸಾವಿರಾರು ಎಕರೆಯಲ್ಲಿ ಜಮೀನುಗಳನ್ನ ಒತ್ತುವರಿ ಮಾಡ್ಕೋತಿದ್ದಾರೆ. ದಯವಿಟ್ಟು ಇಂಥವ್ರಿಗೆ, ನೊಂದವ್ರಿಗೆ ಒಂದು ನಿವೇಶನ ಕೊಡಬೇಕು. ನೀವು ಇಲ್ಲೇ ಪ್ರಾಣ ಹೋಗೋ ಥರ ಮಾಡಬೇಡಿ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಳಿ. ಇವ್ರಿಗೆ ಆದಷ್ಟು ಬೇಗ ಇಲ್ಲಿಂದ ಒಂದು ನಿವೇಶನ ಕೊಟ್ಟು ಇವರು ಅವರ ಗುಡಿಸಲನ್ನ ಸೇರುವಂಥ ಮಾಡಲಿ. ಇನ್ನೂ ಬನ್ನಿ, ಸಾಕಷ್ಟು ಜನ ಇಲ್ಲಿದ್ದಾರೆ. ಎಲ್ಲರ ಕಣ್ಣು ತುಂಬಿ ಬರುತ್ತೆ. ಅವರ ಕೂಲಿ ಅವತ್ತು ಕೂಲಿ ಮಾಡಿದ್ರೆ ಮಾತ್ರ ಅವ್ರಿಗೆ ತಿನ್ನಕ್ಕೆ ಆಗೋದು. ಅಂಥದ್ರಲ್ಲೂ ಕೂಡ 250 ರೂಪಾಯಿ ಕೂಲಿನ ಬಿಟ್ಟು ಇಲ್ಲಿ ಬಂದು ಹೋರಾಟ ಮಾಡ್ತಿದ್ದಾರೆ ಅಂತಂದರೆ ನೋಡಿ ಇವರ ಪರಿಸ್ಥಿತಿ ಯಾವ ಥರ ಇದೆ ಅಂತ. ನಿವೇಶನಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ?
ನಿವೇಶನಕ್ಕಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಈಗ ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ನಾವಿರೋದು ಬಾಡಿಗೆ ಮನೇಲೆ. 30 ವರ್ಷದಿಂದ ಬಾಡಿಗೆ ಮನೇಲೇ ಇದ್ದೀವಿ.
30 ವರ್ಷದಿಂದ ಬಾಡಿಗೆ ಮನೇಲಿ ಇದ್ದೀರಾ?
ಈಗ ಸ್ವಂತ ಮನೆ ಅನ್ನೋದಿಲ್ಲ. ಈಗ ನನಗೆ 2 ಮಕ್ಕಳಿದ್ದಾರೆ, ಮಕ್ಕಳೆಲ್ಲ ಕ್ಲಾಸ್ಗೆ ಹೋಗೋದು. <clears throat> ನಾವು ಕೂಲಿ ಕೆಲಸ, ನಮ್ಮ ದಿನಗೂಲಿ ಮಾಡಿ ಊಟ ಮಾಡೋದು.
ಎಷ್ಟು ಕೂಲಿ ಕೊಡ್ತಾರೆ ದಿನಕ್ಕೆ?
ನಮಗೆ 250-300 ರೂಪಾಯಿ ಒಳಗಡೆನೇ ಇರೋದು, ತುಂಬ ಇಲ್ಲ. ಮತ್ತು ಬಾಡಿಗೆನೂ ಜಾಸ್ತಿ ಇದೆ ಇರೋ ಮನೇಲಿ, ಚಿಕ್ಕ ಮನೆ ಕೂಡ. ಸಿಗೋ ಸಂಬಳದಲ್ಲಿ ಬಾಡಿಗೆ ನೋಡಿದ್ರೆ 5,000 ರೂಪಾಯಿ, 6,000 ರೂಪಾಯಿ, 8,000 ರೂಪಾಯಿ ಹೇಳ್ತಾರೆ ಚಿಕ್ಕ ಚಿಕ್ಕ ಮನೆನೇ. ನಮ್ಮ ಮನೆ ಬೇಕಾದ್ರೂ ನೋಡ್ಬೋದು, ಚಿಕ್ಕ ಮನೆನೇ. ಗಂಡ ಹೆಂಡತಿ 2 ಮಕ್ಕಳು ಮಲಗ್ಬೋದು ಅಷ್ಟೇ, ಅದಕ್ಕೆ ಮೇಲೆ ಯಾರು ಮಲಗೋಕ್ಕಾಗಲ್ಲ. ನೆಂಟರು ಬಂದರೂ ಹೊರಗಡೆ ನಿಲ್ಲಿಸ್ಬೇಕು, ಆ ಥರ ಇದೆ. ಈಗ ನಮ್ಗೆ ಇಲ್ಲೊಂದು ಸ್ಥಳ ಸಿಗಬೇಕು, ನಮಗೊಂದು ಮನೆ ಕಟ್ಟಬೇಕಂತೇಳಿ ಹೋರಾಟಕ್ಕೆ ಬಂದಿದ್ವಿ ನಾವು. ನಮ್ಮ ಥರ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಬರಬಾರ್ದಲ್ಲ, ಆ ಥರ.
ಅದಕ್ಕೆ
ಅದಕ್ಕೆ ಮುಂದೆ ಅವರು ಬಾಡಿಗೆ ಮನೆ ಲೈನ್ ಮನೆ ಹುಡ್ಕೊಂಡು ಹೋಗೋಷ್ಟು ಪರಿಸ್ಥಿತಿ ಬರಬಾರ್ದು. ಮತ್ತು ಇಲ್ಲಿ ಸುಮಾರು ಜನಕ್ಕೆಲ್ಲ ಹುಷಾರಿಲ್ಲ ಪಾಪ, ಆದರೂ ಕಷ್ಟದಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ.
ಈಗ ನೀವು ಈಗ ಒಂದು ತಿಂಗಳಿಂದ ಇಲ್ಲಿ ಕೂತಿದ್ದೀರಾ, ಈಗ ಕೂಲಿ ಏನೂ ಇಲ್ಲ, ಮತ್ತೆ ಮನೆ ಎಲ್ಲ ಸಂಸಾರ ಹೆಂಗ್ ಸಾಗಿಸ್ತೀರಾ?
ಕೂತಿದ್ದೀವಿ. ಕೂಲಿ ಈ ಕೂಲಿ ಏನಿಲ್ಲ, ಸಂಸಾರ ಸಾಗ್ಸೋಕೆ ಈಗ ಅದು ಯೋಚನೆ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ನಮಗೆ. ಈಗ ಕಟ್ಟಬೇಕು ಕೇಳ್ತಾ ಇದ್ದಾರೆ ಓನರ್ ಅವರು, ಬಾಡಿಗೆ ತಿಂಗಳು ಬಂತಲ್ಲ ಬಾಡಿಗೆ ಕಟ್ಟಿ ಕೊಡಿ, ನೀವು ಅಲ್ಲಿಯೇ ಕೂತ್ಕೊಳ್ತಿದ್ದೀರ ಅಂತಾರೆ.
ಬಾಡಿಗೆ ಬೇರೆ ಕಟ್ಟಬೇಕು.
ಈಗ ಏನು ಮಾಡೋದು, ಅದಕ್ಕೂ ನಾವು ರೆಡಿ ಅಲ್ಲದೆ ಸಾಲ ಮಾಡಿ ಕೊಡ್ಬೇಕು. ಸಾಲ ಮಾಡ್ಬೇಕಂದ್ರೆ ನಾವು ಕೆಲಸ ಮಾಡಬೇಕಲ್ಲ, ಈಗ ನಾವು ಕೆಲಸ ಮಾಡಿದ್ರೆ ತಾನೇ ದುಡ್ಡು ಬರುತ್ತೆ. ಮತ್ತು ಈಗ ಆದಷ್ಟು ಬೇಗ ಬಂದ್ಬಿಟ್ಟು ಅಧಿಕಾರಿಗಳು ಬಂದು ನೋಡಿದ್ರೆ ನಾವು ಏನಾದರೂ ನೋಡ್ಬೋದಲ್ಲ, ನಮ್ಮ ಜೀವಮಾನ ನೋಡಬೇಕು ತಾನೇ ನಾವು ಅಂತ.
ಈಗ ನಿಮ್ಮ ಮನೆ ನಿಮ್ಮ ಗಂಡ ಕೂಡ ಕೂಲಿನೇ ಮಾಡೋದು?
ಕೂಲಿನೇ ಮಾಡೋದು, ಇಬ್ಬರು ಕೂಲಿ ಕೆಲಸನೇ ಮಾಡೋದು.
ಮೂಲತಃ ಇಲ್ಲಿ ಅವರೇನಾ?
ಬೇಕು ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಾ?
ಇಲ್ಲೇ ಅವರು 40 ವರ್ಷ ಆಯಿತು ನಾನು ಇಲ್ಲಿ, 40 ವರ್ಷ ಆಯಿತು.
ಎಷ್ಟು? 40 ವರ್ಷದಿಂದ ಇಲ್ಲೇ ವಾಸ, ಬಾಡಿಗೆ ಮನೆನೇ, ಲೈನ್ ಮನೆ.
ಬಾಡಿಗೆ ಮನೆ, ಲೈನ್ ಮನೇಲಿ ಇದ್ದಿದ್ದು, ಇವಾಗ ಬಾಡಿಗೆ ಮನೆಗೆ ಬಂದಿದ್ದೀನಿ. ಲೈನ್ ಮನೇಲಿ ತುಂಬ ಹಿಂಸೆ ಕೊಟ್ಟರು, ಮಕ್ಕಳನ್ನ ಕೆಲಸಕ್ಕೆ ಕರಿಬೇಕು, ಇಲ್ಲ ಅಂದರೆ ಮನೆ ಕೊಡೋಕ್ಕಿಲ್ಲ ಅಂತ. ಹಾಗೆ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸನೂ ನಿಲ್ಲಿಸ್ಬಿಟ್ಟೆ ನಾನು, ಹಿಂಸೆ ಮಾಡ್ತಾರೆ ಅಂತ. ಅಲ್ಲಿಂದ ಬಾಡಿಗೆ ಮನೆಗೆ ಬಂದು ಈಗ 25 ವರ್ಷ ಆಯಿತು ಬಾಡಿಗೆ ಮನೇಲಿದ್ದೀನಿ. ಆದರೆ ಶಾಸಕರು ಇವತ್ತುವರೆಗೆ ನಮ್ಮನ್ನು ಬಂದು ಈ ಪರಿಸ್ಥಿತಿಲಿ ನಾವು ಕೂತಿದ್ದು ಅಂತ ಹೇಳಿದ್ರೆ ಇದಕ್ಕೆ ಅವರೇ ಕಾರಣ, ಶಾಸಕರೇ ಕಾರಣ ಇದಕ್ಕೆ. ಇಲ್ಲ ಅಂದರೆ ಅವರಿಗೆ ಓಟಿಗೆ ಆಗೋತ್ತಿಗೆ ಮನೆ ಮಂತರಗೌಡನ ಯಾವುದೋ ಒಂದು ಒಬ್ಬರು ಶಾಸಕರು ಅಂದರೆ ಇಲ್ಲಿ ಈ ಕಾಡಲ್ಲಿ ನಾವು ಇಷ್ಟು ಮಟ್ಟಿಗೆ ಕೂರುವಾಗ ಒಬ್ಬರಾದರೂ ಬಂದು ಅವ್ರು ಬರಲೇಬೇಕು ತಾನೆ.
ಯಾರು
24 ದಿವಸ ಆಯಿತು. ಆಗ ವಯಸ್ಸಾದವರೆಲ್ಲಾದರೂ ಸತ್ತುಗಿತ್ತು ಹೋದರು, BP ಇದ್ದವರು ಇದ್ದಾರೆ, ಕೈಕಾಲು ಬರದವರು ಇದ್ದಾರೆ, ಅವರೆಲ್ಲ ಬಂದು ಹಿಂಗೆ ಕೂರುವಾಗ ಯಾರ ಬಲದಿಂದ ನಾವು ಹಿಂಗೆ ಕೂರ್ಬೇಕು ಹೇಳಿ? ಅವರೊಬ್ಬರು ಇಲ್ಲದೋಗಿದ್ದಿದ್ರೆ ನಾವು ಈ ಕಾಡಲ್ಲಿ ಕೂರೋಕ್ಕೆ ಸಾಧ್ಯ ಇರ್ತಿತ್ತ? ನನಗೆ ಗಂಡ ಇಲ್ಲ, 2 ಮಕ್ಕಳು ಮಾತ್ರ ಇರೋದು. ಈ ಕಾಡಲ್ಲಿ ಹೀಗೆ ಕೂತಿದ್ದೀವಿ, ಇವರು ಏನಾಗಿದ್ದಾರೆ? ಓಟಿಗೆ ಆಗೋತ್ತಿಗೆ ನಾವು ಈ ಊರಲ್ಲಿ ಇಲ್ಲದಿದ್ರೂ ಹುಡ್ಕೊಂಡು ಬರ್ತಾರೆ ಅವರು, ಓಟ್ ಕೊಡಿ ಅಂತ. ಈಗ ನಾವು ಅವರಿಗೆ ಕೈ ಮುಗ್ದ್ರೆ ಅವ್ರು ತಿರುಗಿ ನಿಲ್ತಾರೆ. ಇಂಥ ಶಾಸಕರು ಬೇಕಾ ನಮಗೆ ಈ ಊರಲ್ಲಿ?
ನಮ್ಮ MLAಗೆ
ಎಲ್ಲರಿಗೂ ಗೊತ್ತಿದೆ ಅಲ್ಲ ಮೇಡಮ್. ಅವ್ರು ಆದರೂ ಒಂದು ಬಂದು ಏನಾಯ್ತು ಎಂಥದ್ದು ನಿಮ್ಮ ಅಂತ ಕೇಳಿ ಕೊಡಬೇಕಲ್ಲ. ಒಂದು ನಮಗೆ ಒಂದು 3.75 ಸೆಂಟ್ ಜಾಗಕ್ಕೆ ಮಾತ್ರ ನಾವು ಎಕರೆ ಕಟ್ಟಲೆ ಜಾಗ ಬೇಕು ಅಂತ ನಾವು ಅವ್ರ ಹತ್ರ ಕೇಳೋದಿಲ್ಲ. RCC ಮನೆ ಬೇಕು ಅಂತ ನಾವು ಕೇಳೋದಿಲ್ಲ. ಒಂದು ಗುಡ್ಸಲು ಮಾತ್ರ ಸಾಕು ಅಂತ ನಾವು ಅವ್ರನ್ನ ಬೇಡ್ಕೊಳ್ಳೋದಷ್ಟೇ.
ಈ ಒಂದು 800 ಕುಟುಂಬಗಳೇನಿದಾವೆ ಅದನ್ನ ಅವ್ರಿಗೆ ನಿವೇಶನಗಳನ್ನ ಹಂಚಿಕೆ ಮಾಡಲೇಬೇಕು ಅಂತ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಅದರ ನೇತೃತ್ವವನ್ನು ವಹಿಸಿದಂಥವರು ಬಹುಜನ ಕಾರ್ಮಿಕ ಸಂಘದ ಮೊಣ್ಣಪ್ಪ ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅವರ ನೇತೃತ್ವದಲ್ಲೇ ಇದೊಂದು ಹೋರಾಟ ಬರೋಬ್ಬರಿ ಒಂದು ತಿಂಗಳಿಂದ ನಡೀತಾ ಇದೆ. ಈಗ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದೊಂದು ಹೋರಾಟ ಮಾಡ್ತಾ ಇದ್ದೀರಾ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ?
ಮೇಡಮ್, ಇಲ್ಲಿಗೆ ನಡೀತಿರುವಂಥದ್ದು ಈ ಪೆಗ್ಗೋಳಿ ಅನ್ನೋ ಜಾಗದಲ್ಲಿ ಹೋರಾಟ ಮಾಡ್ತಿದ್ದೀವಿ. ಇದು ಮೂರ್ನಾಡು ಮತ್ತು ಹೊದ್ದೂರು ಪಂಚಾಯಿತಿಯ ಸ್ಥಳೀಯ ನಿವೇಶನ ರಹಿತ ಕುಟುಂಬಗಳಿಗೆ ಅವರಿಗೆ ತಲೆ ಮೇಲೆ ಒಂದು ಸೂರು ಕೊಡಬೇಕು ಅನ್ನೋ ಉದ್ದೇಶಗಳನ್ನ ಇಟ್ಕೊಂಡು ಈಗ ನಾವು ಸುಮಾರು 4 ತಿಂಗಳ ಹಿಂದಿನಿಂದಲೂ ಸರ್ಕಾರಕ್ಕೆ ಎಲ್ಲ ಮನವಿಗಳನ್ನು ಮಾಡಿದ್ದೀವಿ. ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೂ ಇದು ಮನವಿಗಳನ್ನು ಮನವಿ ಮಾಡಿದ್ದೀವಿ.
ಮಾಡಿದ್ದೀರಾ? ಯಾವ ಥರ ರೆಸ್ಪಾನ್ಸ್ ಬಂದಿದೆ?
ಇಲ್ಲಿ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲ, ಇಲ್ಲ ಬಂದಿಲ್ಲ.
ಏನು ಬಂದಿಲ್ಲ,
ನಾವು ಕಂದಾಯ ಇಲಾಖೆಗೆ ಹೋದಾಗ ಸರ್ಕಾರಿ ಜಾಗ ಲಭ್ಯ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಬರುತ್ತೆ. ಆ ಪಂಚಾಯತಿಯಲ್ಲಿ ಹೋದಾಗ ಬಡವರು ಕೇಳಿದಾಗ ಅವರಿಗೂ ಸಿಕ್ಕುವಂಥ ಮಾಹಿತಿಗಳು ಅಷ್ಟೇ, ಅಂದರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗ ಲಭ್ಯ ಇಲ್ಲ ಅಂತ. ಈ ಸರ್ಕಾರಿ ಜಾಗ ಲಭ್ಯ ಇದೆಯಲ್ಲೋ ಅನ್ನೋದನ್ನು ಇವತ್ತು ಸರ್ಕಾರ ಯಾವುದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇಲ್ಲ. ಸರ್ವೆ ಕಾರ್ಯಗಳನ್ನು ಮಾಡಬೇಕಾಗಿದ್ದು ಕಂದಾಯ ಇಲಾಖೆಯವರು ಮಾಡಬೇಕು. ಪಂಚಾಯತಿಯವರು ಏನು ಬೇಡಿಕೆ ಕೊಟ್ಟಿದ್ದಾರೆ ಅದಕ್ಕೆ ಜಾಗ ಆ ವ್ಯಾಪ್ತಿನಲ್ಲಿ ಒತ್ತುವರಿಯಾಗಿರುವಂಥ ಜಾಗಗಳಿದೆಯಾ ಅಥವಾ ಯಾರ ಸ್ವಾಧೀನದಲ್ಲಿದೆ ಅನ್ನೋದ್ರ ಬಗ್ಗೆ ಅವರು ಕ್ರಮ ತಗೊಳ್ಬೇಕು. ಆ ಕೆಲಸಗಳು ಇವತ್ತು ನಡೀತಿಲ್ಲ. ದೊಡ್ಡ ಸಮಸ್ಯೆಯಾಗಿ ಕಾಣ್ತಿರೋದು ಭೂಮಿ. ನಮ್ಮ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಇದೆ. ಭೂಮಿ ಮತ್ತು ವಸತಿ ಅಂದಾಗ ಭೂಮಿ ಕೊಡಿ ಮತ್ತು ವಸತಿ ಕೊಡಿ ಅಂತ ಕೇಳ್ತಿದ್ದೀವಿ. ಈ ಸರ್ಕಾರ ಇವತ್ತು ಭೂಮಿ ಕೊಡೋದು ಇರಲಿ, ವಸತಿನೇ ಕೊಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ತಂದು ತಂದು ಇಟ್ಟಿದ್ದಾರೆ. ಅಂದರೆ ಇವತ್ತು ಉಳ್ಳವರ ಫಲ, ಉಳ್ಳವರಿಗೆ 1 ಎಕರೆಯಿಂದ 25 ಎಕರೆವರೆಗೂ ಗುತ್ತಿಗೆ ಕೊಡಲಿಕ್ಕೆ ಹೊರಟಿದ್ದಾರೆ ಸರ್ಕಾರ.
ಅದೇ ನಿಮಗೆ ಒಂದು ಸಣ್ಣ ನಿವೇಶನನ ಕೊಡ್ತಾ ಇಲ್ಲ ಅಂತ.
ಬಡವರಿಗೆ ನಿವೇಶನ ಕೊಡಲಿಕ್ಕೆ ತಯಾರಿಲ್ಲ, ಅಂದರೆ ಭೂಮಿ ಇಲ್ಲ ಅಂತ ಹೇಳ್ತಾರೆ. ಅದು ಅವರ ಸ್ವಾಧೀನದಲ್ಲಿ ಇರೋದನ್ನ
ನೀವೀಗ ಸರ್ಕಾರಿ ಜಾಗಕ್ಕೆ ಬಂದು ಕೂತಿದ್ದೀರಾ?
ಇದು ಈಗ ಸರ್ಕಾರಿ ಜಾಗ, ಈಗ 49/3 ಜಾಗ, ಇದು ಸರ್ಕಾರಿ ಜಾಗ. ಇದಕ್ಕೆ ಪಂಚಾಯತಿಂದ ಕೂಡ ಶಿಫಾರಸು ಮಾಡಿದ್ದಾರೆ, ಶಿಫಾರಸು ಮಾಡಿದ್ದಾರೆ ಅವರು.
ಕೊಡ್ಬೋದು ಅಂತ
ಜಾಗನ ಅದು ನಿವೇಶನಕ್ಕಾಗಿ ಕಾಯ್ದಿರಿಸಬೇಕು, ಇಲ್ಲಿ ತುಂಬ ತುಂಬ ಬಡವರಿದ್ದಾರೆ ಅನ್ನೋದನ್ನ ನಮ್ಮ ಹೊದ್ದೂರು ಪಂಚಾಯತಿಂದ ಅದನ್ನ ಕಾಯ್ದಿರ ಬೇಡಿಕೆಗಳನ್ನ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವರಿಗೆ ಈಗ ಸರ್ಕಾರ, ಈ ಹಿಂದಿನ ಸರ್ಕಾರ ಅಂದರೆ ಈ ಸರ್ಕಾರದ ವ್ಯವಸ್ಥೆಗಳು ಹೇಗಿದೆ ಅಂದರೆ, ಈ ಹಿಂದೆ BJP ಸರ್ಕಾರ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾರೆ.
ಅಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು.
ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತಾರೆ ಅಂದರೆ, BJP ಸರ್ಕಾರ ಅವರು ಇದನ್ನು ಎಲ್ಲ ಆಲ್ರೆಡಿ ಎಲ್ಲ ಮಂಜೂರು ಮಾಡಿಬಿಟ್ಟಿದ್ದಾರೆ, ನಮಗೆ ಏನು ಮಾಡಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನನ್ನ ಪ್ರಶ್ನೆ ಏನು ಅಂತ ಕೇಳಿದರೆ, ದೇಶನೇ ಮಾರಾಟ ಮಾಡಿ ಅಂತ, ಮಾರಾಟ ಆಗಿದೆ ಅಂತ ಬರೆದು ಬಿಟ್ಟರೆ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಅದನ್ನು ಒಪ್ಕೊಳ್ತಾ? ಈ ಕಾಂಗ್ರೆಸ್ ಸರ್ಕಾರ ಅದನ್ನು ಪ್ರಶ್ನೆ ಮಾಡಬೇಕಲ್ವ? ಈಗ ಅವರ ಅವಧಿಯಲ್ಲಿ ಬಡವರ ವಿರೋಧ ಆಡಳಿತ ಮಾಡಿದ್ದಾರೆ, ಆಗಿದ್ದಾಗ ಅದನ್ನು ಒಪ್ಕೊಳ್ಳಲಿಕ್ಕೆ ಸಾಧ್ಯನಾ? ಕಾಂಗ್ರೆಸ್ ಸರ್ಕಾರ ಆದರೂ ಬಡವರ ಪರ ಇರುವಂಥ ಸರ್ಕಾರ, ಬಡವರಿಗೆ ಜಾಗ ಉಳಿಸ್ಕೊಳ್ಬೇಕು, ಬಡವರ ಮೇಲೆ ಒಂದು ತಲೆ ಮೇಲೆ ಒಂದು ಸೂರು ಕೊಡುವಂಥ ಭೂಮಿನಾದರೂ ಉಳಿಸ್ಬೇಕು ಅನ್ನೋ ಆ ಸಣ್ಣ ಒಂದು ಜ್ಞಾನವನ್ನಾದರೂ ಅವ್ರು ಬಳಸ್ಕೊಳ್ಬೇಕಲ್ವಾ? ಈ ಭೂಮಿ ಅಂತೂ ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ. ಈ ಏನು ಬಡವರು ಕೂತ್ಕೊಂಡಿದ್ದಾರೆ, ಈ ಪೈಸರಿ ಪೆಗ್ಗೋಲಿಯ ಪೈಸರಿ ಜಾಗ ಬಡವರಿಗೆ ನಿವೇಶನ ಹಂಚುವವರೆಗೂ ಈ ಜಾಗ ಬಿಟ್ಟು ತೊಲಗೋದಿಲ್ಲ ಅನ್ನೋದು ನಮ್ಮ ಘೋಷಣೆಯಾಗಿದೆ.
ಮತ್ತೆ ಇಲ್ಲೇ ಅಡ್ಗೆ ಎಲ್ಲಾನು ಮಾಡ್ಕೋತಾ ಇದ್ದಾರೆ ಅವರು, ಮಲ್ಕೊಳ್ಳೋದು ಇಲ್ಲೇನೆ. ಬನ್ನಿ, ಅಡ್ಗೆ ಎಲ್ಲ ಯಾವ ತರ ಮಾಡ್ತಾರೆ ಅಂತ ಒಂದ್ಸರಿ ತೋರಿಸ್ತೀನಿ, ನೋಡೋಣ ಬನ್ನಿ. ಇವಾಗ ಇಲ್ಲಿ ಅವರು ಪ್ರತಿಭಟನೆ ನಾವು ಮಾಡಿದ್ರೆ ಇಲ್ಲಿ ಅವರು ಮುಂದೆ ಅಡ್ಗೆ ಎಲ್ಲಾನು ಮಾಡ್ಕೋತಾ ಇದ್ದಾರೆ. ಮತ್ತೆ ಅಡ್ಗೆ ಮಾಡಕ್ಕೆ ಸರ್ ಇಲ್ಲಿ ಮಿನಿಮಮ್ ಅಂದ್ರು ಒಂದು ದಿನಕ್ಕೆ 100ರಿಂದ 150 ಜನ ಪ್ರತಿಭಟನೆಗೆ ಪ್ರತಿದಿನ ಕೂರ್ತಾ ಇದ್ದಾರೆ.
ಹೌದು,
ಅಂದ್ರೆ ಬೆಳಗ್ಗೆ ತಿಂಡಿ ಆಗ್ಬೇಕು, ಮಧ್ಯಾಹ್ನ ಅಡ್ಗೆ ಆಗ್ಬೇಕು, ರಾತ್ರಿಗೆ ಅಡ್ಗೆ ಆಗ್ಬೇಕು, ಪ್ರತಿಯೊಂದು ಆಗ್ಬೇಕು.
ಅಡುಗೆ ಆಗಬೇಕು. ಹೌದು.
ಅದನ್ನೆಲ್ಲ ಹೇಗ್ ಬರ್ಸ್ಕೋತಾ ಇದ್ದೀರಾ ನೀವು? ಎಲ್ಲರೂ ಬಡವರು ಇರೋದಿಲ್ಲಿ.
ಈಗ ಇಲ್ಲಿ ಮೇಡಮ್, ಇಲ್ಲಿ ಏನಾಗಿದೆ ಅಂತ ಕೇಳಿದರೆ, ಒಟ್ಟಾರೆ ಜನಗಳ ಸಮಸ್ಯೆ ಏನಂದರೆ ಒಟ್ಟಿನಲ್ಲಿ ಸೂರು ಸಿಗಬೇಕು.
ಹ್ಮ್
ಈ ಸೂರು ಸಿಕ್ಕಬೇಕಾದ್ರೆ ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಟ್ಟು ನಾವು ಇದನ್ನು ಪಡ್ಕೊಳ್ಬೇಕು ಅನ್ನೋ ಆ ಒಂದು ಕಠಿಣವಾಗಿರುವಂಥ ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಅದಕ್ಕೆ ಏನು ಮಾಡ್ತಿದ್ದಾರೆ, ಒಂದು ಫ್ಯಾಮಿಲಿಯಲ್ಲಿ ಗಂಡ ಹೆಂಡ್ತಿದ್ರೆ ಗಂಡ ಹಗಲು ಹೊತ್ತಲ್ಲಿ ಕೆಲಸಕ್ಕೆ ಹೋಗ್ತಾರೆ, ಅವರ ಪತ್ನಿಯಲ್ಲಿ ಬಂದು ಕೂತ್ಕೊಂಡಿರ್ತಾರೆ, ಅವರ ಮಕ್ಕಳು ಮರಿಗಳನ್ನ ಶಾಲೆಗೆ ಕಳಿಸಿ ಮತ್ತೆ ಬಂದು ಇಲ್ಲಿ ಕೂತ್ಕೊಂಡಿರ್ತಾರೆ.
ಹ್ಮ್ ಕೂತ್ಕೋತಾರೆ.
ಈ ರೀತಿಯಲ್ಲಿ ಇದು ಮಾಡ್ಕೊಂಡು ಗಂಡ ಸಂಪಾದನೆ ಏನು ಕೂಲಿ ಸಿಗುತ್ತೆ, ಆ ಕೂಲಿ ಸಿಕ್ಕಿರುವಂಥ ಕೂಲಿಯಲ್ಲಿ ಒಂದಷ್ಟು ಆ ಹೆಂಡತಿ ಇಲ್ಲಿ ಕೂತ್ಕೊಂಡಾಗ ಅವರಿಗೆ ಊಟದ ಚಾರ್ಜ್ಗಳು ಏನಾಗಬೇಕು ಅದನ್ನು ಅಕ್ಕಿ ರೂಪದಲ್ಲೋ ಅಥವಾ ಪದಾರ್ಥಗಳ ರೂಪದಲ್ಲೋ ಇಲ್ಲಿ ತಂದು ಬೇಯಿಸಿ ಊಟ ಮಾಡ್ತಾರೆ.
ಅಂದ್ರೆ ಅವ್ರವರೇ ಬರ್ಸ್ಕೋತಾ ಇದ್ದಾರೆ.
ಹಾಂ,
ಅಂದ್ರೆ ಒಂದ್ ಮನೇಲಿ ಒಬ್ರು ಬಂದ್ ಕೂತ್ಕೊಂಡ್ರೆ ಅವ್ರಿಗೆ ಏನು ಊಟಕ್ಕೆ ಖರ್ಚಾಗುತ್ತೆ ಅದನ್ನ ಅವರೇ ಬರ್ಸ್ಕೊತಾ ಇದ್ದಾರೆ.
ಅವರೇ ಬರ್ಸ್ಕೊಳ್ತಾರೆ.
ಇಲ್ಲಿ ನೋಡಿ, ಈ ಒಂದು ಜಾಗದಲ್ಲಿ ಅಡ್ಗೆನ ಮಾಡ್ಕೋತಾ ಇದ್ದಾರೆ. ಅನ್ನ ಎಲ್ಲಾನು ಮಾಡಿ ಇಲ್ಲಿ ಇಟ್ಟಿದ್ದಾರೆ, ಅನ್ನ ಮಾಡಿ ಇಟ್ಟಿದ್ದಾರೆ, ಇಲ್ಲಿ ಸಾಂಬಾರ್ ಮಾಡಿ ಇಟ್ಟಿದ್ದಾರೆ. ನೋಡಿ ಇಲ್ಲಿ ತರಕಾರಿ ಎಲ್ಲಾನು ಇಲ್ಲಿ ಇಟ್ಕೊಂಡಿದ್ರು.
ಇಲ್ಲಿ ತರಕಾರಿ ಇವತ್ತು ಈ ತರಕಾರಿಗಳನ್ನ ಕೂಡ ಅವರು ಎಲ್ಲಿ ವಾಸ ಇದ್ದಾರೆ ಅಂದರೆ ಲೈನ್ ಮನೆಗಳಲ್ಲಿ ವಾಸ ಇದ್ದರೆ ಅಲ್ಲಿ ಒಂದು ಅವರು ಸ್ವತಃ ಬೆಳೆಸಿರುವಂಥ ಕೆಲವೊಂದು ತರಕಾರಿಗಳಿದ್ದಾವೆ. ಮತ್ತೆ ಒಂದಷ್ಟು ಈ ಟೊಮೆಟೊ, ಈರುಳ್ಳಿ ಇಂಥದ್ದನ್ನು ನಾವು ಪರ್ಚೇಸ್ ಮಾಡುವಂಥ ವ್ಯವಸ್ಥೆಗಳಿದ್ದಾವೆ. ಇಲ್ಲಿ ಲೈಟ್ನ ವ್ಯವಸ್ಥೆಗಳಿಲ್ಲ.
ರಾತ್ರಿ ಟೈಮ್ ಉಳ್ಕೊಳ್ಳೋದಾದ್ರೆ ಕರೆಂಟ್ ಬೇಕಾಗುತ್ತೆ.
ಇಲ್ಲಿ ಅಂದರೆ ನೋಡಿ, ಇಂಥ ಒಂದು ಭಯದ ವಾತಾವರಣ ಇರುತ್ತೆ. ಇಲ್ಲಿ ಹಾವು ಚೇಳುಗಳು ಬರುವಂಥ ಸಾಧ್ಯತೆಗಳಿರ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಜನರೇಟರ್ನ ತಂದ್ಕೊಂಡು ರಾತ್ರಿ ಒಂದು ಸಣ್ಣ ಬೆಳಕುಗಳನ್ನ ಇಟ್ಕೊಂಡು ಈ ಜಾಗದಲ್ಲಿ ಮಲಗ್ತಾರೆ ಸರ್.
ಹೌದು.
ಈ ಜಾಗದಲ್ಲಿ ಮಲ್ಕೋತಾ ಇದ್ದಾರೆ.
ಇದು ಮಲ್ಕೊಳ್ಳೋಂಥ ಜಾಗಗಳು.
ಇಲ್ಲಿ ಬೆಡ್ಶೀಟ್, ಚಾಪೆ, ದಿಂಬು ಎಲ್ಲ ಕಾಣಿಸ್ತಿದೆ.
ಹೌದು,
ಇಲ್ಲಿ ರಾತ್ರಿ ಟೈಮು ಮಲ್ಕೋತಾ ಇರೋವಂಥದ್ದು. ನೀವು ಹೆಚ್ಚು ಕಮ್ಮಿ 24 ದಿನ ಅಂತಂದ್ರೆ ಒಂದು ತಿಂಗಳು ಆಯ್ತಾ ಬಂತು ನೀವು ಕುತ್ಕೊಂಡು.
ಒಂದು ತಿಂಗಳು. ಹೌದು,
ಯಾರು MLAಗಳಾಗ್ಲಿ MP ಆಗಲಿ ಯಾರು ಕೂಡ ಅಲ್ಲಿ ಬಂದಿಲ್ಲ.
ಯಾರು ಬರಲ್ಲ ಮೇಡಮ್, ಯಾರು ಬರಲಿಲ್ಲ. ಆಗಿದ್ದಾಗೆ ಬಡವರ ಸಮಸ್ಯೆಗಳನ್ನ ಕೇಳೋರು ಯಾರು?
ಕೇಳೋರು ಯಾರು?
ಈಗ ಬಡವರಿಗೊಬ್ಬ ಶಾಸಕ, ಶ್ರೀಮಂತರಿಗೊಬ್ಬರು ಶಾಸಕರಿದ್ದಾರಾ
ಹೌದು. ಅಂದ್ರೆ ಸರ್ ಈಗ ಒಂದು ಅಂತಂದ್ರೆ ಈ ಜಾಗ ಬೇಡಪ್ಪ, ನಿಮಗೆ ಬೇರೆ ಕಡೆ ಕೊಡ್ತೀವಿ ಅಂದ್ರೆ ಹೋಗಕ್ ರೆಡಿ ಇದ್ದೀರಾ ನೀವು?
ಮೇಡಮ್? ಈಗ ನಾವೇನು ಕೇಳ್ತೀವಿ ಅಂದರೆ ಮೂಲಭೂತ ಸೌಕರ್ಯಗಳಿಗೆ ನಮಗೆ ಸೂರು ಕೊಡಿ ಅಂತ ಕೇಳ್ತಿದ್ದೀವಿ. ಈ ಜಾಗ ಯೋಗ್ಯ ಅಲ್ಲ ಅಂದರೆ ಇದಕ್ಕಿಂತ ಚೆನ್ನಾಗಿರೋ ಜಾಗಗಳನ್ನ ಕೊಡಲಿ.
ಇದೇ ಜಾಗ ಬೇಕು ಅಂತ ಏನಿಲ್ಲ ನಿಮಗೆ.
ಇದೇ ಜಾಗ ಬೇಕು ಅಂತಿಲ್ಲ, ಆದರೆ ಸರಿಯಾದ ಜಾಗಗಳನ್ನ ಅವ್ರು ಗುರುತಿಸ್ಕೊಡ್ಬೇಕು. ಇಲ್ಲಿ ಈ ಜಾಗ ಇಲ್ಲ ಅಂತೇಳಿ ಇವ್ರನ್ನ ತೆರವು ಮಾಡಿ ಮತ್ತೆ ಎಲ್ಲೋ ಕಳಿಸುವಂಥ ಪರಿಸ್ಥಿತಿ ಬಂದರೆ ಅದು ಇನ್ನು ಕ್ರಾಂತಿ, ಒಂದು ತೀವ್ರ ರೀತಿಯ ಒಂದು ಹೋರಾಟಗಳನ್ನ ಮಾಡಬೇಕಾದ ಅನಿವಾರ್ಯತೆ ಬರುತ್ತೆ.
ಇನ್ನ ನೋಡಿ ಇಲ್ಲಿಂದ ಒಂದು ಲೈಟ್ ಎಲ್ಲ ನೀವು ನೋಡ್ಬೋದು, ಸುತ್ತಮುತ್ತ ಲೈಟ್ ಹಾಕೊಂಡಿದ್ದಾರೆ. ಇದು ಕಾಫಿ ತೋಟ, ಹಂಗಾಗಿ ಹುಳ ಹಪ್ಪಟೆ ನೈಟ್ ಎಲ್ಲ ಬದುಕೋದು ತುಂಬಾ ಕಷ್ಟ.
ಭಯದ ವಾತಾವರಣ ಇರೋದ್ರಿಂದ
ಹಂಗಾಗಿ ಇಲ್ಲಿ ಮಲ್ಗಕ್ಕೆ ಅಲ್ಲಿಂದನೂ ಕೂಡ ಇಲ್ಲಿ ಜಾಗ ಮಾಡ್ಕೊಂಡಿದ್ದಾರೆ. ನೈಟ್ ಎಲ್ಲ ರಾತ್ರಿ ಟೈಮೆಲ್ಲ ಲೈಟ್ ಹಾಕೊಂಡಿರ್ತಾರೆ. ಇಲ್ಲಿ ಮಲ್ಗೋದು ಅಲ್ಲ ನೀವು ರಾತ್ರಿ ಟೈಮು?
ಇಲ್ಲಿ ಮಲ್ಕೊಳ್ತಾರೆ.
ರಾತ್ರಿ ಟೈಮು ನೋಡಿ ಇಲ್ಲಿ ಮಲಗೋದು ಇವರು. ಈ ಥರ ಮಲ್ಗಕ್ಕೆ ಎಂಥ ಚಳಿ ಇದೆ, ಚಳಿಗಾಲ ಇವಾಗ, ಅಂದ್ರಲ್ಲೂ ಮಕ್ಳು ಮರಿನ ಕಟ್ಕೊಂಡು ಈ ಒಂದು ಜಾಗದಲ್ಲಿ ಮಲಗಬೇಕು ಅಂತಂದ್ರೆ ಎಷ್ಟು ಕಷ್ಟ. ನೋಡಿ ಇಲ್ಲಿ ಒಂದು ಟಾರ್ಪಲ್ ಹಾಕೊಂಡಿದ್ದಾರೆ, ಇದ್ರಿಂದ ಒಂದು ಬೊಂಬುನ ಹಾಕೊಂಡಿದ್ದಾರೆ. ಆ ಬೊಮ್ಮನ ಹಾಕು ಅದ್ರ ಮೇಲೆ ಒಂದು ಟಾರ್ಪಲ್ನ ಬಿಟ್ಟು ಹೇಗೋ ಒಟ್ಟಿಗೆ ಒಟ್ಟು ನಮಗೆ ಸೂರ್ ಬೇಕು ಅಂದ್ರೆ ಎಷ್ಟೋ ತಾಯಂದ್ರು ಪಾಪ ಅವ್ರ ಮಾತನ್ನ ಕೇಳಿದ್ರೆ ನಿಜವಾಗ್ಲೂ ನಾವು ಯಾವ ವ್ಯವಸ್ಥೆಯಲ್ಲಿ ಇನ್ನೂ ಬದುಕ್ತಾ ಇದೀವಪ್ಪ ಅಂತ ಅನ್ಸುತ್ತೆ. ಕೆಲವ್ರು ಹೇಳ್ತಾರೆ ಹೆಣ ಸತ್ರೆ ರೋಡಲ್ಲಿ ಮಡಗಬೇಕು ಹೆಣನ ಅಂತಾರೆ. ಇನ್ನೊಬ್ರು ನಮ್ದೇನೋ ಮುಗೀತು, ನಮ್ಮ ಮಕ್ಳು ಲೈನ್ ಮನೇಲಿ ಇರೋದು ಬೇಡ ಅಂತಾರೆ. ಅದೆಲ್ಲ ನೋವುಗಳ ಜೊತೆ ಈ ಥರ ಮಲ್ಕೊಂಡ್ರು ಕೂಡ ಒಂದು ನಮಗೆ ಸೂರ್ ಬೇಕು ಅಂತ. ನೋಡಿ ಈ ಥರ ಪರಿಸ್ಥಿತಿಲಿ ರಾತ್ರಿ ಇಲ್ಲಿ ಚಾಪೆ ಹಾಕ್ಕೊಂಡು ದಿಂಬು ಹಾಕ್ಕೊಂಡು ಒಂದೊಂದು ಬೆಡ್ಶೀಟ್ ಹೊಚ್ಕೊಂಡು ಬರೋಬ್ಬರಿ ಒಂದು ತಿಂಗಳಿಂದ ಹಿಂಗೆ ಪ್ರತಿಭಟನೆನ ಮಾಡ್ತಾ ಇದ್ದಾರೆ.
ಮೂರ್ನಾಡು ಪಂಚಾಯತಿಗೆ ಅರ್ಜಿ ಕೊಟ್ಟು ಕೊಟ್ಟು ಸಾಕಾಯಿತು. ಅದಕ್ಕೆ
ಎಷ್ಟು ವರ್ಷದಿಂದ ಕೊಟ್ಟಿದ್ದೀರಾ?
ಒಂದು 15 ವರ್ಷದಿಂದ ಕೊಟ್ಟಿದ್ದೀನಿ.
15 ವರ್ಷದಿಂದ ಕೊಟ್ಟಿದ್ದೀರಾ.
ಹೌದು,
ಎಷ್ಟು ವರ್ಷದಿಂದ ನೀವು ಲೈನ್ ಮನೇಲಿ ಇದ್ದೀರಾ?
ನಾನೊಂದು 15 ದಿವಸ ವರ್ಷದಿಂದ ಲೈನ್ ಮನೇಲಿದ್ದು ಅರ್ಜಿ ಕೊಟ್ಟಿದ್ದೀನಿ.
ಲೈನ್ ಮನೆ.
ನನಗೆ ವಯಸ್ಸು 60 ಆಯಿತು. ಆದರೆ ನಮಗೊಂದು ಚೂರು ಬೇಕಂತ ಹೇಳ್ಬಿಟ್ಟು ಕೂತಿದ್ದೀವಿ. ನನಗೆ ಈ ಚೂರು ಸಿಗೋ ಗಂಟ ನಾನು ಅಲ್ಲಾಡೋದಿಲ್ಲ ಇಲ್ಲಿಂದ. ಮನೆ ಬೇಕೇ ಬೇಕು. ನನಗೆ ಈ ಸೂರು ಸಿಗೋ ಗಂಟ ನಾನು ಸತ್ತರೆ ನಾನು ಹೋಗೋದಿಲ್ಲ ಇಲ್ಲಿಂದ.
ಒಂದೇ ಹೇಳೋದು, ನಾವು ಸತ್ರು ಇಲ್ಲೇ ಸಾಯ್ತೀವಿ, ಒಟ್ಟಿಗೆ ನಮಗೆ ಸೂರ್ ಬೇಕು ಅಂತ.
ಹೌದು.
ಹೆಸರು ಮಹದೇಶ್ ಅಂತೇಳಿ. ನನ್ನ ತಾಯಿದು ತಮ್ಮ ಅಂತೇಳಿದ್ರೆ ಮಾವತ್ತವರು. ಅವರು ಕೂಲಿ ಕೆಲಸ ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ರು. ಆಕಸ್ಮಿಕವಾಗಿ ಮರದ ಬಿದ್ದು ಡೆತ್ ಆದರು. ಇಲ್ಲೇ ಮೂರ್ನಾಡಿನ ಅವರು ಬಾಡಿಗೆಗಿದ್ದರು. ಅವರು ಸತ್ತಂಥ ಟೈಮಲ್ಲಿ ಮನೆ ಒಳಗಡೆ ಉಸ್ಲಿಗೆ ಬಿಡಲಿಲ್ಲ ಅವರು. ಅಂದರೆ ರೋಡ್ ಸೈಡಲ್ಲೇ ನಿಲ್ಲಿಸಿ ಅಲ್ಲಿಂದನೇ ನನಗೆ ಬೇಜಾರಾಗುತ್ತದೆ ಹೇಳೋಕ್ಕೆ. ಅಂದರೆ ರೋಡಲ್ಲಿ ನಮ್ಮ ಮನೆ ಮೈಲಿಗೆ ಆಗ್ತದೆ ಅಂಥೇಳಿ ರೋಡಲ್ಲೇ ಮಲಗಿಸಿ ನಾವು ಅಲ್ಲಿಂದನೇ ತಗೊಂಡೋಗಿ ಅವರ ಕ್ರಿಯೆ ಮಾಡಿದ್ದೀವಿ. ಅದು ನಮಗೆ ಭಾರಿ ಬೇಜಾರು. ಯಾಕೆಂದರೆ ಆ ಸ್ಥಿತಿ ಇನ್ನು ಮುಂಚೆಗೆ ಯಾರಿಗೂ ಬರಬಾರ್ದು ಅಂತೇಳಿದ್ರೆ ಅಷ್ಟು ಬೇರೆ ದುಃಖ ಆಗ್ತದೆ. ಇದ್ದಿದ್ದು ನಮಗೊಂದು ಭಾವ. ಆದರೆ ನಾವು ಎಷ್ಟೋ ರಿಕ್ವೆಸ್ಟ್ ಮಾಡಿದ್ರು ನಮ್ಮ ಮನೆಗೆ ತರಬಾರ್ದು, ರೋಡಲ್ಲೇ ಇಡಬೇಕು. ಯಾಕಂದರೆ ಇಡೀ ಇದು ಯಾಕೆಂತಂದರೆ ನಾವು ಒಬ್ಬರೇ ಹೇಳ್ತಾ ಇರೋದಲ್ಲ, ಇಡೀ ಮೂರ್ನಾಡಲ್ಲಿ ನೀವು ಯಾರ ಹತ್ರ ಕೇಳಿದ್ರು ಹೇಳ್ಬೋದು. ಅದೊಂದು ನನಗೆ ದುಃಖ, ಭಾರಿ ದುಃಖ ಆಗ್ತಾಯಿದೆ. ಯಾಕೆಂತೇಳಿದ್ರೆ ಒಂದು ಸತ್ತದ ಟೈಮಲ್ಲಿ ಒಂದು ಮನೆಗೆ ಏನು ಒಂದು ಶವನ ನಾವೇನು ಮನೇಲೇ ಹಾಗೆ ಇಡಲ್ಲ, ಅದಕ್ಕೊಂದು ಸಂಸ್ಕಾರ ನಾವು ಮಾಡ್ತೀವಿ. ಆದರೂ ನಾವು ಇರೋಂಥ ಒಂದು ಮನೆ ಅಂತ ಹೇಳಿದ್ರೆ ನಾವು ಏನೇ ಗುಡಿಸಿಲಾದರೂ ನಮ್ಮ ಮನೆಯೇ. ನಾವು ಒಂದು ತಗೊಂಡೋಗಿ ಏನು ಕ್ರಿಯೆ ಇದೆ ಆ ಕ್ರಿಯೆ ನಾವು ಒಂದು ಶಾಸ್ತ್ರ ಸಂಪ್ರದಾಯ ಹಿಂದೂ ಅಂತ ಹೇಳಿದಾಗ ಹಿಂದೂ ಸಂಪ್ರದಾಯಗಳು ಸುಮಾರಿದೆ. ಆಗ ಮನೇಲಿ ತಗೊಂಡೋಗಿ ಒಂದು ಸಂಪ್ರದಾಯ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೂ ಗುಡಿ ಅವಕಾಶ ಅವ್ರು ಕೊಡಲಿಲ್ಲ. ಆ ಕೊಡದೆ ಇದೇ ಈ ಪೆಗ್ಗೋಲಿ ಅಂತ ಹೇಳುವಂಥ ಬರುವಂಥ ಆ ದಾರಿ ಏನಿದೆ ಆ ದಾರಿ ಸೈಡಲ್ಲೇ ಹೈವೇಲೇ ಅವರು ನಮ್ಮ ಶವ ಮಡಗಿ ಅಲ್ಲಿಂದಲೇ ನಾವು ಏನು ಸಂಸ್ಕಾರ ಇದೆ ಅಲ್ಲೇ ಸಂಸ್ಕಾರ ಮಾಡಿ ಇಲ್ಲಿ ಇದೇ ಕಾಂತೂರು ಮೂರ್ನಾಡಲ್ಲಿ ನಾವು ಅವ್ರನ್ನ ಅಂತ್ಯಕ್ರಿಯೆ ಮಾಡಿದ್ದೀವಿ. ಆದರೆ ಆ ಸ್ಥಿತಿ ಇಲ್ಲಿ ಇರುವಂಥ ಯಾವ ಜನಗಳಿಗೂ ಬರಬಾರ್ದು. ಸರ್ಕಾರಿ ಭೂಮಿಗೆ ತಗೊಂಡು ಹೋದಾಗ ಅಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ಬರಲ್ಲ, ನಿಮ್ಮ ಈ ವ್ಯಾಪ್ತಿಗೆ ಬರಲ್ಲ, ನೀವು ಈ ಊರಿನವರಲ್ಲ ಅಂತ ಅಲ್ಲಿಯೂ ಹೇಳ್ತಾರೆ. ನಮ್ಮ ಈ ಮಡಿಕೇರಿ ಕ್ಷೇತ್ರದ ಶಾಸಕರಿಗೂ ಒಂದು ಗಮನಕ್ಕೆ ಬರಲಿಲ್ಲ. ಆದರೆ ಜಿಲ್ಲಾಡಳಿತ ಗುಡಿ ಗಮನ ತಗೊಳ್ಳಿಲ್ಲ. ಇನ್ನು ಮುಂದಿನ ಹಂತ ಅಂತ ಹೇಳಿದ್ರೆ ದಿಡ್ಡಳ್ಳಿ ಮತ್ತು ಪಾಲೆಮಾಡು ಕಾನ್ಸಿರಾಮಜನಗರ ಅಂತ ಏನಿದೆ ಆ ರೂಪಲ್ಲಿ ನಾವು ಹೋರಾಟ ತಗೊಂಡೋಗ್ಬೇಕಾಗ್ತದೆ. ಬಡವನಿಗೆ ಇರುವಾಗ ತಲೆ ಮೇಲೆ ಒಂದು ಸೂರು, ಸತ್ತಾಗ ಒಂದು ಉಣ್ಲಿಕ್ಕೆ ಒಂದು ಭೂಮಿ, ಒಂದು ತುಂಡು ಭೂಮಿ ನಾವು ಕೇಳ್ತಾ ಇದ್ದೀವಿ. ನಾವು
ದಿಡ್ಡಳ್ಳಿ ಹೋರಾಟ ಒಂದು ಕ್ರಾಂತಿನ ಹುಟ್ಟಾಕಿದ್ದು kodagu ಜಿಲ್ಲೆಯಲ್ಲಿ. ಅಲ್ಲಿಗೆ ನಮ್ಮ ಚೇತನ್, ಅಹಿಂಸಾ ಚೇತನ್ ಅವರು ಕೂಡ ಬಂದಿದ್ರು, ದೊರೆಸ್ವಾಮಿ ಅಂತವರು ಕೂಡ ಬಂದಿದ್ರು. ದಿಡ್ಡಳ್ಳಿ ಹೋರಾಟದಲ್ಲಿ ಮುತ್ತಮ್ಮ ಅನ್ನೋರು ಒಬ್ಬರು ಮಹಿಳೆ, ಅವರು ಬೆತ್ತಲೆಯಾಗಿ ಮರವನ್ನು ಏರಿ ಹೋರಾಟ ಮಾಡಿದ್ರು, ನಮಗೆ ಭೂಮಿ ಬೇಕು ಅಂತ. ಅದೊಂದು ದೊಡ್ಡ ಕ್ರಾಂತಿ ಆಯಿತು. ಮತ್ತು ಕೊನೆಗೆ ಅವರಿಗೆ ಭೂಮಿ ಕೂಡ ಸಿಕ್ತು. ಅವ್ರಿಗೆ ಕುಶಾಲನಗರ ಭಾಗದಲ್ಲಿ ಮನೆ ಕೂಡ ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಕುಟುಂಬಗಳು ಇವಾಗಲೂ ಕೂಡ ಅಲ್ಲಿ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ರೀತಿ ಒಂದು ಹೋರಾಟದಲ್ಲಿ ಇವರು ಕೂಡ ಭಾಗಿಯಾಗಿದ್ರು, ಇಲ್ಲಿದ್ದವರು ಕೂಡ ಭಾಗಿಯಾಗಿದ್ರು. ಇವರಿಗೆ ಹೋರಾಟದ ಒಂದು ಛಲ ಇದೆ, ಇಲ್ಲ ನಮಗೆ ನಿವೇಶನ ಬೇಕು, ನಾವು ಅದೇ ಮಟ್ಟಕ್ಕೆ ಈ ಹೋರಾಟನ ತಗೊಂಡು ಹೋಗ್ತೀವಿ ಅಂತ. ಅಲ್ಲಿ ತನಕ ಹೋಗೋದು ಬೇಡ, ಸರ್ಕಾರ ಈ ಒಂದು ಹೋರಾಟನ ಗಮನಿಸಲಿ, ಇವರ ಸಮಸ್ಯೆಗೆ ಸ್ಪಂದಿಸಲಿ, ಇವ್ರಿಗೆ ನಿವೇಶನ ಸಿಗುವಂತ ಆಗಲಿ.
ಧನ್ಯವಾದ.
ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ ಖಂಡಿತ. ಇಲ್ಲಿನ ಜನರನ್ನ ನೀವು ಒಂದ್ಸರಿ ನೋಡ್ಬೋದು ನೋಡಿ, ಶೆಡ್ಗಳನ್ನ ಹಾಕೊಂಡು, ಟಾರ್ಪಲ್ಗಳನ್ನ ಬಿಟ್ಕೊಂಡು, ಈ ಥರ ಊಟ ಮಾಡಿಕೊಂಡು, ಇಲ್ಲೇ ಬೇಯಿಸ್ಕೊಂಡು ಏನೋ ಒಟ್ಟು ಹೊಟ್ಟೆ ತುಂಬಬೇಕು. ಅಹೋರಾತ್ರಿ ಒಂದು ತಿಂಗಳಿಂದ ಹೋರಾಟನ ಮಾಡ್ತಿದ್ರೆ ಈ ಹೋರಾಟಕ್ಕೆ ದಯವಿಟ್ಟು ಸರ್ಕಾರ ಸ್ಪಂದನೆ ಮಾಡಬೇಕು. ನಮ್ಮ ಸಿದ್ದರಾಮಯ್ಯನವರು ಹಲವಾರು ಯೋಜನೆಗಳನ್ನ ಜಾರಿ ಮಾಡಿದ್ರ, ದಯವಿಟ್ಟು ಇಲ್ಲಿ ಇರುವಂತಹ ಈ ನೊಂದ ಕುಟುಂಬಗಳಿಗೆ, ಈ ಒಂದು ಬಡ ಜನರಿಗೆ ಒಂದು ಸೂರು ಸಿಗುವಂತ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.